Welcome back to my YouTube channel. Friends, ನಾನು ನಿಮಗೆ ಇವತ್ತು ಜೂಲಾ ವೈಯರಿಂದ ಸುಮಾರು ಐಟಮ್ಗಳನ್ನು ಹಾಕ್ತಾರೆ. ಅದರಲ್ಲೂ ನಾನು ಒಂದು ಇವಾಗ ನಿಮಗೆ ತೋರಿಸ್ತಾ ಇರೋದು ಗಣಪತಿನ ಯಾವ ರೀತಿ ಹಾಕೋದು ಅಂತ. ನೋಡಿ, ಇಲ್ಲಿ ನಾನು ಒಂದು ಬಂಡಲ್ಲು ಜೂಲಾ ವೈಯರ್ ತೊಗೊಂಡಿದ್ದೀನಿ. ನೀವು ಯಾವ ಕಲರ್ ಬೇಕಾದರೂ ಕೂಡ ತೊಗೋಬೋದು. ನನಗಿಲ್ಲಿ ಪಿಂಕ್ ಇಷ್ಟ ಆಗಿತ್ತು, ನಾನು ಪಿಂಕ್ ತೊಗೊಂಡಿದ್ದೀನಿ. ಹಾಗೆ ಒಂದಿಷ್ಟು ಬೀಡ್ಸು, ಹಾಗೆ ಕಪ್ಪು ಬೀಡ್ಸು ಕೂಡ ತೊಗೊಂಡಿದ್ದೀನಿ ನಾನು. ಕಟರು, ಆಮೇಲೆ ರೈಟ್ರು, ಟೇಪು. ನೋಡಿ, ಇಲ್ಲಿ ನಾನೊಂದೀಗ ಆಲ್ರೆಡಿ ಹಾಕಿದ್ದೀನಿ, ಅದನ್ನು ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ರೀತಿ ಹಾಕಿದ್ದೀನಿ ಅಂಥೇಳಿ. ನೋಡಿ, ತುಂಬ ಚೆನ್ನಾಗಾಗುತ್ತೆ ಇದು. ಈ ರೀತಿಯಾಗಿ ಹಾಕೋಬೋದು ನೀವು ಕೂಡ. ನಿಮ್ಗೆ ಯಾವುದಾದ್ರು ಯಾವ ಕಲರ್ ಬೇಕಾದರೂ ಇಷ್ಟ ಆಗಿರೋ ಕಲರನ್ನು ತಗೋಬೋದು. ಈ ಒನ್ ಟೈಮಲ್ಲಿ ಇದು ಸುಮಾರು ಇತ್ತು ಜುಲಾ ವೈರು, ಈಗ ಸ್ವಲ್ಪ ಕಡಿಮೆ ಆಗಿದೆ. ಬಟ್ ನಾವು ಇದನ್ನ ಈ ರೀತಿ ಹಾಕ್ಕೊಂಡು ನಮ್ಮ ಮನೆಯಲ್ಲಿ ನಾವೇ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದರಿಂದ ಮೊಬೈಲ್ ಪೌಚ್ ಮಾಡ್ತಾರೆ. ಸುಮಾರು ಬಾಗಲ್ ತೋರಣಗಳನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದೆ ತೋರಿಸ್ತಾ ಹೋಗ್ತೀನಿ. ಪ್ಲೀಸ್ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ನೋಡಿಲ್ಲೋ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹೀಗೆ ಒಳ್ಳೊಳ್ಳೆ ವಿಡಿಯೋಗಳನ್ನು ಹಾಕ್ತಾ ಹೋಗ್ತೀನಿ. ನೋಡಿ, ಈ ರೀತಿಯಾಗಿ ನಾನು ಬಂಡಲನ್ನು ಬಿಚ್ಕೊಂಡಿದ್ದೀನಿ ಅದನ್ನು. ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಮೆಜರ್ಮೆಂಟ್ ಎಷ್ಟು ತಗೋಬೇಕು ದಾರನ ಅಂತೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಒಂದೂವರೆ ಇಂಚಿದೆ ಟೇಪರಿಂದ. ನೀವು ಬೇಕಾದ್ರೆ ಒಂದು ಇಂಚು ಅರವತ್ತು ಸೆಂಟಿಮೀಟ್ರಲ್ಲಿ ಕಟ್ ಮಾಡ್ಕೋಬೋದು. ಯಾಕಂದರೆ ಸ್ವಲ್ಪ ನಾನು ಇಲ್ಲಿ ದಾರ ವೇಸ್ಟ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ದಾರ ವೇಸ್ಟ್ ಆದರೆ ನೆಕ್ಸ್ಟ್ ಒಂದು ಗಣಪತಿಗೆ ಆಗೋದು ಕಷ್ಟ ಆಗುತ್ತೆ ಒಂದು ಬಂಡ್ಲಲ್ಲಿ. ಹಾಗಾಗಿ ನೋಡಿ, ಇಲ್ಲಿ ನಾನು ಇಷ್ಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಎಳೆಗಳನ್ನಾಗಿ ಕಟ್ ಮಾಡಿದ್ದೀನಿ. ನಿಮಗೀಗ ಇದನ್ನು ಯಾವ ರೀತಿ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟ್ ಒಂದನ್ನು ತಗೊಂಡ್ಬಿಟ್ಟು ಈ ರೀತಿಯಾಗಿ ಇಟ್ಕೊಂಡ್ಬಿಟ್ಟು ಮಧ್ಯದಲ್ಲಿ ಫೋಲ್ಡ್ ಮಾಡಬೇಕು, ಮಧ್ಯದಲ್ಲಿ ಹಿಡಿಬೇಕು ಅದನ್ನು. ಇನ್ನೂ ಒಂದು ತಗೊಂಡು ಈ ರೀತಿಯಾಗಿ ಮಧ್ಯದಲ್ಲಿ ತಗೊಂಡು ನಾಟ್ ಹಾಕಬೇಕು. ನೋಡಿ, ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ನಿಧಾನವಾಗಿ ಹಾಕೋಬೇಕು. ಈ ರೀತಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಬೋದು. ನಾನಿಲ್ಲಿ ನಾಲ್ಕು ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ಹಾಕಿದ್ದೀನಿ. ಇಲ್ಲಿ ಕೂಡ ನಾನು ಮತ್ತೆ ಅದನ್ನು ಫೋಲ್ಡ್ ಮಾಡಿ ಮಧ್ಯೆ ಮಾಡಿ ಎರಡರಲ್ಲಿ ಹಾಕಿರೋದು. ಈ ರೀತಿಯಾಗಿ ನೋಡಿ, ಇಲ್ಲಿ ನಾನೊಂದು ಕೆಳಗಡೆ ಬೆಡ್ಶೀಟ್ ಹಾಕ್ಕೊಂಡು ನಿಮಗೆ ಕ್ಲಿಯರಾಗಿ ಗೊತ್ತಾಗಲಿ ಅಂತ ಹೇಳಿಬಿಟ್ಟು ಈಗ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಆ ರೀತಿ ಪಿನ್ ಹಾಕ್ಕೊಂಡ್ರೆ ನಿಮಗೂ ಕೂಡ ಒಂದು ಗ್ರಿಪ್ ಸಿಗುತ್ತೆ. ಈ ರೀತಿ ನೋಡಿ, ಇಲ್ಲಿ ನಿಧಾನ ತೋರಿಸ್ತಾ ಇದ್ದೀನಿ ನಾನೀಗ. ಒಂದನ್ನು ದಾರ ತಗೊಂಡು ಮಧ್ಯದಲ್ಲಿ ಫೋಲ್ಡ್ ಮಾಡಿ ಈ ರೀತಿಯಾಗಿ ಹಾಕ್ಕೋಬೇಕು.
ನೋಡಿ, ಈ ರೀತಿಯಾಗಿ ಹಾಕ್ತಾ ಹೋಗಬೇಕು. ಐದು ಹಾಕ್ತಾ ಇದ್ದೀನಿ ನಾನಿಲ್ಲಿ. ನೋಡಿ, ಐದು ಹಾಕ್ಕೊಂಡಿದ್ದೀನಿ. ಈಗ ಅದೇ ರೀತಿಯೂ ಕೂಡ ನಾನು ಈ ಕಡೆಯೂ ಕೂಡ ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ದಾರ ತಗೊಂಡು ಆ ಕಡೆ ಈ ಕಡೆ ಹಾಕಿಬಿಟ್ಟು ಹಾಕೋದು. ಈಗ ಇಲ್ಲಿ ಹಾಕಿದ್ದೀನಿ, ಮಧ್ಯದಲ್ಲಿ ಇರುತ್ತಲ್ಲ ಇದನ್ನು ನಾನು ಅದೇ ದಾರ ಬಂದಿರೋದೀಗ ಇಲ್ಲಿ ಆ ಕಡೆ ಮತ್ತು ಈ ಕಡೆ ಫಸ್ಟ್ ಹಾಕಿದ್ವಲ್ಲ ಅದೇ ದಾರನ ತಗೊಂಡು ಮತ್ತೆ ನಾಟ್ ಹಾಕಬೇಕು. ಈ ರೀತಿ ನಿಧಾನವಾಗಿ ಹಾಕ್ತಾ ಹೋಗಬೇಕು. ಬಿಗಿನರ್ಸ್ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ, ಹೋಗ್ತಾ ಹೋಗ್ತಾ ನಿಮಗೆ ರೂಢಿಯಾದಂಗೆ ತುಂಬ ಚೆನ್ನಾಗಿ ಬರುತ್ತೆ. ನೀವೇ ಎಲ್ಲನೂ ಯಾವ್ದು ಬೇಕಾದರೂ ಹಾಕೋಬೋದು, ಅಷ್ಟು ನೀಟಾಗಿ ಬರುತ್ತೆ. ತುಂಬ ಏನು ಕಷ್ಟ ಇಲ್ಲ ಅದು. ನೋಡಿ, ಈ ರೀತಿಯಾಗಿ ಅದು ಫಸ್ಟ್ ಹಾಕಿರೋ ಎಲ್ಲ ಎಳೆಗಳನ್ನು ತಗೊಂಡು ಅದ್ರ ಜೊತೆಗೆ ನೆಕ್ಸ್ಟು ಈ ರೀತಿ ಹಾಕ್ಕೋಬೇಕು. ಫುಲ್ ಹಾಕಿ ನೋಡಿ, ಈ ರೀತಿಯಾಗಿ ಅದನ್ನು ಹಾಕ್ಕೊಂಡಾಗಿದೆ. ಈಗ ನೋಡಿ, ಈ ರೀತಿ ನೀಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ ಈಗ ಇದನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ ನಾನೀಗ. ಈ ಕಡೆಯೂ ಕೂಡ ಅದೇ ರೀತಿಯಲ್ಲಿ ಹಾಕ್ಕೋಬೇಕು. ನೋಡಿ, ಈ ರೀತಿಯಾಗಿ ಎರಡು ಕಡೆ ಹಾಕ್ಕೊಂಡಾದ್ಮೇಲೆ ಮಧ್ಯದಲ್ಲಿರುತ್ತಲ್ಲ ಅದು ಎರಡು ಪಕ್ಕಕ್ಕಿರುವಂಥ ಎರಡು ಎಳೆಗಳನ್ನು ತಗೊಂಡು ಮತ್ತೆ ಇಲ್ಲಿ ನಾವು ನಾಟ್ ಹಾಕೋಬೇಕು. ಈ ರೀತಿಯಾಗಿ ಮೇಲ್ಗಡೆ ಹಾಕಿದ್ದೀವಲ್ಲ ಅದೇ ಥರ ಗ ರೀತಿ ಡಾಟ್ ಹಾಕೋಬೇಕು. ನೋಡಿ, ಈಗ ಹಾಗೆ ಫಸ್ಟ್ ಹಾಕಿರೋದು ಎರಡು ಮತ್ತು ಪಕ್ಕದಲ್ಲಿರುವಂಥ ಎರಡನ್ನು ಸೇರಿಸ್ಬಿಟ್ಟು ಹಾಗೆ ಹಾಕ್ತಾ ಹೋಗಬೇಕು. ನಾನಿಲ್ಲಿ ಹನ್ನೆರಡು ಎಳೆಗಳನ್ನು ತಗೊಂಡಿದ್ದೀನಿ. ಅಲ್ಲಿ ಅಂದರೆ ಒಂದೂವರೆ ಇಂಚಿಗೆ ಒಂದು ಒಂದು ಒಂದೂವರೆ ಇಂಚಿಗೆ ನಾನು ಹನ್ನೆರಡನ್ನು ಜೂಲ ದಾರನ ಕಟ್ ಮಾಡ್ಕೊಂಡಿದ್ದೀನಿ. ಹನ್ನೆರಡು ದಾರದಲ್ಲಿ ಆ ಕಡೆ ಐದು ಈ ಕಡೆ ಐದು ಹೋಗಿದೆ, ಪ್ಲಸ್ ಮಧ್ಯದಲ್ಲೊಂದಿದೆ. ಈ ರೀತಿ ನಾಟ್ ಹಾಕ್ಕೊಳ್ಳೋಕ್ಕೆ ಒಂದು ತಗೊಂಡಿದ್ದೀನಿ. ಅಲ್ಲಿಗೆ ಹನ್ನೆರಡು ದಾರ ಬೇಕಾಗುತ್ತೆ. ಒಂದೂವರೆ ಇಂಚಿಗೆ ಒಂದೂವರೆ ಒಂದು ಅರವತ್ತು ಸೆಂಟಿಮೀಟ್ರಿಗೆ ನೀವು ಕಟ್ ಮಾಡ್ಕೊಳ್ಳಿ. ಒಂಚೂರು ಹೆಚ್ಚು ಕಡಿಮೆ ಕಡಿಮೆ ಆದರೆ ಕಷ್ಟ ಆಗುತ್ತೆ, ಒಂಚೂರು ಹೆಚ್ಚಾದರೆ ನಿಮಗೆ ಬಿಗಿನರ್ಸ್ ಆಗಿರೋದ್ರಿಂದ ಹೆಚ್ಚಾದರೂ ತೊಂದರೆ ಇಲ್ಲ. ನೋಡಿ, ಈ ರೀತಿಯಾಗಿ ಇದನ್ನು ಹಾಕ್ಕೊಳ್ತಾ ಇದ್ದೀನಿ ಮಧ್ಯದಲ್ಲಿ. ಈ ರೀತಿಯಾಗಿ ಪಕ್ಕದಲ್ಲಿರೋದು ನೋಡಿ, ಕರೆಕ್ಟಾಗಿ ನಾನು ನಾಟ್ ಹಾಕ್ಕೊಂಡಿದ್ದೀನಿ. ಈಗ ಮತ್ತೆ ಈ ಕಡೆ ಲಾಸ್ಟ್ ಇರುತ್ತಲ್ಲ, ಆ ದಾರನ ತಗೊಂಡು ಈ ರೀತಿಯಾಗಿ ರಿಂಗ್ ರಿಂಗಾಗಿ ಹಾಕ್ತಾ ಹೋಗಬೇಕು ನಾವು. ಅಲ್ಲಿ ಮಧ್ಯೆ ಎಳೆ ಎರಡು ಸಿಗೋ ಐದಿದೆ ಟೋಟಲಾಗಿ. ನಾವು ಒಂದು ಲೈನಲ್ಲಿ ಐದಿದೆ ನಾಟ್ ಹಾಕಿರೋದು. ಆ ಐದರಲ್ಲಿ ಈ ಕಡೆ ಎರಡು ಅರ್ಧ, ಆ ಕಡೆ ಎರಡು ಅರ್ಧನ ನಾವು ಡಿವೈಡ್ ಮಾಡಿಕೊಂಡು ದಾರನ ತಗೋಬೇಕು. ನೋಡಿ, ಈಗ ಇಲ್ಲಿ ತೋರಿಸಿದ್ದೀನಿ ನೋಡಿ, ಈ ಕಡೆ ಅರ್ಧ ಆಯಿತು, ಈ ಕಡೆ ಅರ್ಧ ಆಯಿತು. ಪ್ಲಸ್ ಮತ್ತು ಈ ಕಡೆದನ್ನು ಕೂಡ ಈ ರೀತಿಯಾಗಿ ಹಾಕೋಬೇಕು, ರಿಂಗ್ ಥರ ಹಾಕಬೇಕು ಅದನ್ನು. ನೋಡಿ, ಈಗ ಹಾಕ್ಕೊಂಡಾಗಿದೆ ಎರಡು ಕಡೆ, ಮಧ್ಯದಲ್ಲಿ ಎರಡು ಉಳೀತು. ಅದು ಬರೋ ದಾರ ಲಾಸ್ಟ್ ಇರುತ್ತಲ್ಲ, ಅದೇ ಮಧ್ಯಕ್ಕೆ ಹೋಗೋದು. ಈಗ ಮತ್ತೆ ನಾನಿಲ್ಲಿ ಈ ರೀತಿಯಾಗಿ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ಈಗ ಮತ್ತೆ ಪಕ್ಕದಲ್ಲಿಯೇ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನಾನಿಲ್ಲಿ ಒಂದೊಂದು ಬೀಡ್ಸ್ ಹಾಕಿ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ನೀವು ಬೀಡ್ಸ್ ಬೇಕಂದರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಬೀಡ್ಸ್ ಬೇಡ ನಮಗೆ ಅಂತಂದರೆ ಹಾಗೇನೂ ಕೂಡ ಬಿಟ್ಕೋಬೋದು. ನೋಡಿ, ಈಗ ಈ ಕಡೆ ಹಾಕಿ ಪ್ಲಸ್ ಮತ್ತು ಆ ಕಡೆ ಹಾಕಿ ತೋರಿಸ್ತೀನಿ ನಾನು. ಎರಡೆರಡು ಎರಡಾದ ತಕ್ಷಣ ಒಂದು ಬೀಡ್ಸ್ ಹಾಕಬೇಕು, ಎರಡಾದ ತಕ್ಷಣ ಮತ್ತೆ ಒಂದು ಬೀಡ್ಸ್ ಹಾಕಬೇಕು. ನೋಡಿ, ಈಗ ಇಲ್ಲಿ ಹಾಕಿ ತೋರಿಸಿದ್ದೀನಿ ನಾನು ಬೀಡ್ಸನ್ನು. ಆ ಕಡೆ ಮೂ ನಾಲ್ಕು ಬಂದಿದೆ, ಈ ಕಡೆ ನಾಲ್ಕು ಬೀಡ್ಸ್ ಬಂದಿದೆ. ಮಧ್ಯದಲ್ಲಿ ನಾನು ಒಂದು ದೊಡ್ಡದು ಹಾಕ್ತಾಯಿದ್ದೀನಿ. ಹಾಕಿದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹಾಕೋದು ಇದನ್ನು. ಈ ರೀತಿಯಾಗಿ ಹಾಕಾದ್ಮೇಲೆ ಇಲ್ಲಿ ಮತ್ತೆ ಒಂದು ನಾನೀಗ ನಾಟ್ ಹಾಕ್ತಾಯಿದ್ದೀನಿ. ಈ ರೀತಿ ತಗೊಂಡು ಅದು ಇದೆಯಲ್ಲ ಮದ್ ರಿಂಗ್ ಥರ ಹಾಕೋದು. ಈ ರೀತಿಯಾಗಿ ಹಾಕ್ತಾ ಹೋಗ್ಬೇಕು ಅದನ್ನು. ಈಗ ಎರಡು ಉಳಿಯುತ್ತಲ್ಲ ಮಧ್ಯಕ್ಕೆ, ಈಗ ನಾವಿಲ್ಲಿ ಮತ್ತೆ ಅದಕ್ಕೆ ಡಾಟ್ಸನ್ನು ಹಾಕ್ತಾ ಬರಬೇಕು. ಈಗ ನೋಡಿ, ಆ ಕಡೆದಿಂದ ಈ ಕಡೆ ಹೀಗೆ ಮೇಲ್ಗಡೆ ಹಾಕಿದ್ವಲ್ಲ ಮಧ್ಯಕ್ಕೆ, ಆ ರೀತಿಯೇ ಇಲ್ಲಿ ಮತ್ತೆ ನಾವೀಗ ಡಾಟ್ಸ್ ಹಾಕ್ತಾ ಬರಬೇಕು. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ಹೋಗ್ತಾ ಹೋಗ್ತಾ ನಿಮಗೆ ಈಸಿ ಆಗುತ್ತೆ. ಇದನ್ನು ನಾವು ಒಂದಿನದಲ್ಲಿ ಮಾಡಿಬಿಡ್ಬೋದು.
ಇನ್ನು ಇದರಲ್ಲಿ ಸುಮಾರು ಮಾಡ್ಬೋದು, ಮೊಬೈಲ್ ಪೌಚ್ ಮಾಡ್ಬೋದು, ಬಾಗಿಲು ತೋರಣ ಬಾಗಿಲು ಸೈಡಿಗೆ ಹಾಕ್ಕೊಳ್ಳೋದು, ಮೇಲ್ಗಡೆ ವಾಲ್ ಹ್ಯಾಂಗಿಂಗ್ ಹಾಕ್ಬೋದು. ಸುಮಾರು ಐಟಮ್ಸ್ ಎಲ್ಲ ಮಾಡಿದ್ದೀವಿ. ನಿಮಗೆ ವಿಡಿಯೋ ಕೊನೆಯಲ್ಲಿ ಪಿಕ್ಚರ್ಸ್ ತೋರಿಸ್ತೀನಿ ನೋಡಿ, ಯಾರೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಈಗ ನಾವಿಲ್ಲಿ ಕಣ್ಣು ಮಾಡೋದು, ಈಗ ಕಣ್ಣಿಗೋಸ್ಕರ ಈ ರೀತಿಯಾಗಿ ಹಾಕ್ತಾ ಇರೋದು ನಾನೀಗ ರಿಂಗ್ಸನ್ನು ಮತ್ತೆ ರಿಂಗ್ಸ್ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ ಈ ರೀತಿಯಾಗಿ ರಿಂಗ್ಸನ್ನು ಮತ್ತೆ ಎಂಥದ್ದು ಇಲ್ಲ, ಅಲ್ಲಿ ರಿಂಗ್ಸ್ ಮಾತ್ರ ಹಾಕೋದು, ರಿಂಗ್ಸು ಮತ್ತು ನಾಟು, ರಿಂಗ್ಸು ಮತ್ತು ನಾಟು ಹಾಕ್ತಾ ಹೋಗ್ಬೇಕಷ್ಟೆ. ಇಲ್ಲಿ ಎರಡು ಹಾಕಿದ ಮೇಲೆ ಒಂದು ಕಪ್ ಬೀಡ್ಸ್ ಹಾಕಿದ್ದೀನಿ, ಮತ್ತು not not ಹಾಕೋದು, ರಿಂಗ್ಸ್ ಹಾಕೋದು. ಇಲ್ಲೂ ಕೂಡ ಅದೇ ರೀತಿಯಾಗಿ ಹಾಕ್ತಾಯಿದ್ದೀನಿ. ನಾನು ಎರಡು ಸೇರಿಸ್ಬಿಟ್ಟು ಒಂದು ಕಪ್ಪು ಮನೆ ಹಾಕಿದ್ದೀನಿ ನೋಡಿ. ಇಲ್ಲಿಗ ರೆಡಿ ಆಯ್ತು. ಈಗ ಇಲ್ಲಿ ನಾನೊಂದೀಗ ನಾಲ್ಕು ನಾಟು ಬರುತ್ತೆ ಅಲ್ಲಿ. ಈಗ ಇಷ್ಟು ಹಾಕಿದರೆ ಮುಖ ರೆಡಿ ಆಯಿತು. ಇನ್ನೂ ಕಿವಿ ಆಗಿಲ್ಲ, ಕಿವಿನೂ ಮಾಡಬೇಕು. ಈಗ ನಾವು ಸೊಂಡ ಸೊಂಡ್ಲು ಬರುತ್ತಲ್ಲ, ಆನೆ ಸೊಂಡೆ ಬರುತ್ತಲ್ಲ, ಅದನ್ನು ನಾವಿಲ್ಲೀಗ ಮಾಡೋದು. ಇಷ್ಟು ಒಂದು ಒಂದು ಅರ್ಧ ಇಂಚು, ಒಂದೂವರೆ ಇಂಚು, ಎರಡು ಇಂಚು, ಎರಡು ಇಂಚುವರೆಗೂ ಈ ರೀತಿ ದಾರನ ಗ್ಯಾಪ್ ಬಿಡ್ತಾ ನಾವಿಲ್ಲಿ ರೌಂಡ್ ಹಾಕ್ತಾ ಬರಬೇಕಷ್ಟೆ, ಮತ್ತೆಂಥದ್ದು ಇಲ್ಲ. ಅಲ್ಲಿ ಮಾಮೂಲಿ ರಿಂಗ್ಸ್ ರಿಂಗ್ಸ್ ಹಾಕ್ತಾ ಬರಬೇಕು. ಅಲ್ಲಿ ಪ್ರತಿಯೊಂದು ಫಸ್ಟ್ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಎಳೆ ತಗೊಂಡು ಹಾಕ್ತಾ ಬರಬೇಕು. ಇಷ್ಟ ಎಲ್ಲ ಫಸ್ಟ್ ಹಿಡ್ದಿರೋ ಎಳೆ ತಗೊಂಡು ಎಂಡಲ್ಲಿ ಎಂಡ್ ಮಾಡಬೇಕು. ಮತ್ತೆ ವಾಪಸ್ ತಿರ್ಸ್ಬಿಟ್ಟು ಮತ್ತೆ ಆ ಕಡೆ ಸ್ಟಾ ಫಸ್ಟ್ ಇರುತ್ತಲ್ಲ ಅದನ್ನು ತಗೊಂಡ್ಬಿಟ್ಟು ಮತ್ತೆ ರಿಂಗ್ಸ್ ಹಾಕ್ತಾ ಬರಬೇಕು. ಹೀಗೆ ಒಂಥರ ಮುರುಗಿ ಅಂತ ಹೇಳ್ತೀವಲ್ಲ, ತಿರುಗಿ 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 ಬರೋದಲ್ಲ, ಆ ರೀತಿ ಬರುತ್ತೆ ಅದೀಗ ನೋಡಿ ಈ ರೀತಿಯಾಗಿ. ಮತ್ತು ಅದನ್ನೇ ತಗೊಂಡು ಹಾಕ್ತಾ ಹೋಗೋದು ಹಿಂದೆ, ಮತ್ತು ಅದನ್ನು ನಾವು ತಿರುಗಿಸ್ತಾ ಹಾಕ್ತಾ ಹೋಗಬೇಕು. ಇಲ್ಲಿ ಒಂಚೂರು ಅರ್ಧ ಇಂಚು ಹೆಚ್ಚು ಕಡಿಮೆ ಬರ್ತಾ ಇರುತ್ತೆ, ನಾವು ಅದನ್ನು ಸ್ಟ್ರೇಟ್ ಮಾಡಿಕೊಂಡು ನೀಟ್ ಮಾಡಿಕೊಂಡು ಹೋಗಬೇಕು. ಈ ರೀತಿಯಾಗಿ ಹಾಕಿದ್ದೀನಿ ನಾನೀಗ. ನೋಡಿ ನಾನಿಲ್ಲಿಗೆ ನಿಮಗೆ ಪೂರ್ತಿಯಾಗಿ ನಾಟ್ ಆಗಿರೋದನ್ನು ತೋರಿಸಿದ್ದೀನಿ. ಪೂರ್ತಿ ಹಾಕಿಬಿಟ್ಟು ಕಡೆಗೆ ಉಳಿದಿರುತ್ತೆ, ಸುತ್ತಿರ್ತೀವಲ್ಲ ಅದನ್ನೇ ತಗೊಂಡು ಈ ರೀತಿ ಯಾವ ಎಳೆ ಇದೆಯಲ್ಲ ಹಾಂ ಅದನ್ನೇ ತಗೊಂಡು ಅದಕ್ಕೆ ಸುತ್ತಬಿಡೋದು ಆ ರೀತಿ.
ಈ ರೀತಿಯಾಗಿ ಸುತ್ತಿದ್ದೀನಿ ನೋಡಿ. ಅದನ್ನೇ ದಾರ ತಗೊಂಡು ಒಳಗಡೆ ಅಷ್ಟು ತಗೊಂಡು ಈ ರೀತಿಯಾಗಿ ಸುಟ್ಟುಬಿಟ್ರೆ ಅದು ಮುಗಿಯಿತು. ಈ ರೀತಿ ತೋರಿಸ್ತಿದೆ ನೋಡಿ. ಈ ರೀತಿಯಾಗಿ ಅದಕ್ಕೆ ಸು ಸುಟ್ಟರೆ ಆಗೋಗುತ್ತೆ. ಇದನ್ನು ನಾನೀಗೆಲ್ಲ ಕಟ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲಾದರೂ ದಾರ ಕಡಿಮೆ ಬಿದ್ದರೆ ಆ ರೀತಿ ಸುಟ್ಟುಬಿಟ್ಟು ಅಂಟಿಸ್ಕೋಬೋದು. ದಾರ ಎಲ್ಲಾದರೂ ನಿಮಗೆ ಶಾರ್ಟೇಜ್ ಆಯಿತು, ಕಡಿಮೆ ಬಂತು ಅಂದರೆ ಕೂತ್ಕೊಳ್ಳುತ್ತೆ ಅದು. ಈಗಿದು ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಈ ರೀತಿಯಾಗಿ ರಿಂಗ್ಸ್ ಹಾಕ್ತಾ ಬರೋದು ಅದನ್ನು. ಈಗಿದು ಮುಖ ರೆಡಿಯಾಗಿದೆ. ಈಗ ನಾವು ಗಣಪತಿ ಇಷ್ಟು ಉಳಿದಿದೆ ಅದರಲ್ಲಿ. ನಾವು ಫಸ್ಟಿಗೆ ನಾವು ಕಟ್ ಮಾಡ್ಕೊಂಡಿದ್ದೀವಲ್ಲ, ಅದರಲ್ಲಿ ಉಳಿದಿರುವಂಥ ದಾರ ಇದು ಮಿಕ್ಕಿದ್ದು. ಈಗ ನೀವು ಇಲ್ಲಿ ಒಂದು ಸ್ಕೇಲ್ ಅಳತೆ ಇರುತ್ತಲ್ಲ, ಒಂದು ಸ್ಕೇಲ್ ಅಳತೆ ತೊಗೊಂಡ್ರು ಸಾಕು, ಇಲ್ಲ ಕೈಯಿಂದ ಒಂದು ಮೊಳಕ್ಕಿಂತ ಒಂಚೂರು ಹೆಚ್ಚಿಗೆ ಜಾಸ್ತಿ ತೊಗೊಂಡ್ರೆ ಸಾಕು. ಅಷ್ಟು ತಗೊಂಡು ನಾವಿಲ್ಲಿ ಕಟ್ ಮಾಡ್ತಾ ಹೋಗಬೇಕು. ಸ್ಕೇ ಟೇಪಲ್ಲಿ ಅಳತೆ ಮಾಡಿ ತೋರಿಸ್ತೀನಿ ನೋಡಿ. ನಾನಿಲ್ಲಿ ಐವತ್ತು ಸೆಂಟಿಮೀಟ್ರ್ ತೊಗೊಂಡಿದ್ದೀನಿ. ನಿಮಗೊಂದು ಸ್ವಲ್ಪ ಕಷ್ಟ ಆಗುತ್ತೆ, ಕಡಿಮೆ ಬಿದ್ದರೆ ಸುಡೋದೆಲ್ಲ ಕಷ್ಟ ಆದರೆ ಒಂದು ಅರವತ್ತು ಸೆಂಟಿಮೀಟ್ರ್ ತಗೊಳ್ಳಿ. ನೀವು ಅರವತ್ತಕ್ಕೆ ತಗೊಳ್ಳಿ. ಅರವತ್ತಕ್ಕೆ ತೊಗೊಂಡ್ರೆ ಅಲ್ಲಿಗೆ ಸರಿ ಆಗುತ್ತೆ ನಿಮಗೆ. ಈ ರೀತಿ ಇದೊಂದು ಸ್ವಲ್ಪ ಕಷ್ಟ ಇದೆ ಕಿವಿ ಎಲ್ಲ ಹಾಕ್ಕೊಳ್ಳೋದು, ಎಲ್ಲಿ ದಾರ ಹಾಕಬೇಕು ಹೇಗೆ ಹಾಕಬೇಕಂತ ಅನ್ನೋದೇ ಕಷ್ಟ ಆಗುತ್ತೆ. ಈ ರೀತಿಯಾಗಿ ಒಂದು ಸೈಡಿಗೆ ಎಂಟನ್ನು ನಾವು ಕಟ್ ಮಾಡ್ಕೋಬೇಕು. ಒಂದು ಸೈಡ್ ಎಂಟು, ಆ ಕಡೆ ಎಂಟು, ಈ ಕಡೆ ಎಂಟು ಬೇಕಾಗುತ್ತೆ. ಇಲ್ಲ ಒಂದು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಕಡಿಮೆ ಬಿದ್ದರೆ ಮತ್ತೆ ಕಟ್ ಮಾಡ್ತೀನಿ. ಈಗ ನೋಡಿ ಇಷ್ಟು ಕಟ್ ಮಾಡಿಕೊಂಡು ಇದನ್ನು ಹಾಕೋದನ್ನು ತೋರಿಸ್ತಾ ಇದ್ದೀನಿ. ಇದೊಂದು ಸ್ವಲ್ಪ ಕಷ್ಟ, ಎಲ್ಲಿ ಹಾಕಬೇಕು ಹೇಗೆ ಹಾಕಬೇಕು ಅಂತ ಗೊತ್ತಾಗಲ್ಲ. ಒಂಚೂರು ಇಲ್ಲಿ ನೋಡಿ ಈ ರೀತಿಯಲ್ಲಿ ಹೋಲ್ ಇರುತ್ತಲ್ಲ, ಅಲ್ಲಿ ನೀವು ಸ್ವಲ್ಪ ಬಿಗ್ನರ್ಸರ್ ಆದ್ದರಿಂದ ಸ್ಟಾರ್ಟಿಂಗ್ ಆಗಿರೋದ್ರಿಂದ ಈ ರೀತಿ ಯಾರಾದರೂ ನಿಮಗೆ ತೋರಿಸ್ತಾ ಇದ್ದೀನಿ ನಾನಿಲ್ಲಿ. ಕಷ್ಟ ಆದರೆ ಈ ರೀತಿನಾದರೂ ಹಾಕ್ಕೋಬಹುದು ನೀವು. ಈ ರೀತಿ ಹಾಕ್ಕೊಂಡ್ರೆ ಅಲ್ಲಿ ಫಸ್ ಪಕ್ಕಕ್ಕೆಲ್ಲ ರಿಂಗ್ ಇದೆಯಲ್ಲ, ಅದಕ್ಕೆ ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೋಸ್ಕರ ನಾವು ಇಲ್ಲಿ ಕೆಳಗಡೆಯಿಂದ ಈ ರೀತಿ ಕೆಳಗಡೆಯಿಂದ ತ ಹಾಕ್ಬಿಟ್ಟು ಈ ರೀತಿ ದಾರನ ಮೇಲೆ ತಗೊಂಡ್ರೆ ಪಕ್ಕದಲ್ಲಿರೋ ರಿಂಗ್ಸು ಕೂಡ ಅದೇ ಸೇಮ್ ಅನಿಸ್ಬಿಡುತ್ತೆ. ಅಲ್ಲಿ ನಾವು ಬೇರೆ ದಾರ ಹಾಕಿದ್ದೀವಿ ಅಂತ ಗೊತ್ತಾಗಲ್ಲ, ಫಿನಿಶಿಂಗು ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿಯಾಗಿ ಅಲ್ಲರಲ್ಲಿ ಎರಡು ಹಾಕಬೇಕು. ಈಗ ನೋಡಿ ಎರಡು ಆಯಿತಾ. ಈಗ ನೆಕ್ಸ್ಟು ನಿಮಗೆ ಫಸ್ಟ್ ಸ್ಟಾರ್ಟಿಂಗ್ ಕಷ್ಟ ಆದರೆ ಒಂದು ಸ್ಕ್ರೂ ಏನಾದರೂ ಒಂದು ತಗೊಂಡ್ಬಿಟ್ಟು ಈ ರೀತಿ ಸ್ವಲ್ಪ ನೀವು ಅದನ್ನು ಜಾಗ ಮಾಡಿಕೊಂಡ್ರೆ, ಈ ರೀತಿಯಾಗಿ ಹೋಲ್ ಮಾಡಿಕೊಂಡ್ರೆ ನಿಮಗಲ್ಲಿ ಹಾಕೋಕ್ಕೆ ಈಸಿ ಆಗುತ್ತೆ, ಕಷ್ಟ ಆಗಲ್ಲ ಆವಾಗ. ನೋಡಿ ಈ ರೀತಿಯಾಗಿ ನೀವು ಬೇಕಾದರೆ ಸ್ವಲ್ಪ ಲೂಸ್ ಹಾಕ್ಕೋಬೋದು. ಲೂಸ್ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತ ನಾನೆಲ್ಲನೂ ಟೈಟಾಗಿ ಹಾಕಿರೋದು, ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ ಈ ರೀತಿ ಪಕ್ಕಕ್ಕೆ ಅಲ್ಲೇ ಇರಿದ ಪಕ್ಕಕ್ಕೆ ಮತ್ತೆ ನಾನಲ್ಲಿ ಒಂಚೂರು ಹೋಲ್ ಮಾಡ್ಕೋತಾ ಇದ್ದೀನಿ.
ಈ ರೀತಿಯಾಗಿ ಎಷ್ಟು ಕಷ್ಟ ಆಗುತ್ತೆ ಅಂತ ಸ್ವಲ್ಪ ಅದನ್ನು ದಾರ ಬರೋಕ್ಕೆ ಕಷ್ಟ ಆಗುತ್ತೆ ಅಲ್ಲಿ ನಾನು ಟೈಟ್ ಹಾಕಿರೋದ್ರಿಂದ. ನೋಡಿ, ಈಗ ಇಲ್ಲಿ ಎರಡಾಯಿತು, ನಾಲ್ಕಾಯಿತು. ಈಗ ಪಲ್ಲೆ ಪಕ್ಕಕ್ಕೆ ನಾವು ಹಣ್ಣು ಕಣ್ಣು ಹಾಕಿದ್ವಲ್ಲ, ಅದ್ರ ಪಕ್ಕಕ್ಕೆ not rings ಎಲ್ಲಿದ್ದಾವೋ ಅಲ್ಲಲ್ಲಿ ಬರ್ತಾ ಹೋಗುತ್ತೆ ಅದು. ಈ ರೀತಿ ನೋಡಿ. ಈಗ ಮತ್ತೆ ಅದ್ರ ಪಕ್ಕಕ್ಕೆ ಇರುವಂಥದ್ದನ್ನು ನಾವು ಇಲ್ಲಿ ಜಾಗ ಮಾಡಿ ಹೋಲ್ ಹಾಕ್ಬಿಟ್ಟು ನೋಡಿ ಈಗಾಯಿತು. ಮತ್ತೆ ಅಲ್ಲಿ ಪಕ್ಕಕ್ಕೆ ಅಲ್ಲೆರಡು ಹಾಕಬೇಕೀಗ. ನೋಡಿ, ಈಗ ಟೋಟಲಾಗಿ ನಾಲ್ಕಾಯಿತು. ಈಗ ಮತ್ತೆ ಇದನ್ನು ನಾಟ್ ಹಾಕ್ತಾಯಿದ್ದೀನಿ ನಾನು. ಈ ರೀತಿಯಾಗಿ ನಾನಿಲ್ಲಿ ನಾಲ್ಕು ಬರುತ್ತೆ, ನಾಲ್ಕು ಮೂರು ಎರಡು ಒಂದು ಆ ರೀತಿಯಲ್ಲಿ ಇದನ್ನು ಹಾಕಬೇಕು. ತುಂಬ ಕೊಳೆ ಆದರೆ, ಹಾಕಿದ ಮೇಲೆ ತುಂಬ ಕೊಳೆ ಆದರೆ ಇದನ್ನೇನು ಸೋಪ್ ಹಚ್ಚಿ ವಾಶ್ ಮಾಡೋ ಅವಶ್ಯಕತೆಯೇ ಇಲ್ಲ. ಸ್ವಲ್ಪ ಸೋಪಿನ ಪೌಡ್ರಲ್ಲಿ ಹಾಕಿಬಿಟ್ಟು ಒಂದು ಸ್ವಲ್ಪ ಅದ್ದಿ ಎರಡು ಐದು ನಿಮಿಷ ಬಿಟ್ಟು ಮತ್ತೆ ಕ್ಲೀನಾಗಿ ವಾಶ್ ಮಾಡಿದರೆ ಮುಗೀತು. ಇದು ಎಂಥ ತೊಳಿಬೇಕು ತುಂಬ ಆ ಥರ ಏನಿಲ್ಲ, ಜಸ್ಟ್ ಸೋಪಿನ ಪೌಡ್ರ್ ನೀರಲ್ಲಿ ಹಾಕಿ ಅದ್ದಿ ತೆಗೆದ್ರೆ ಆಯಿತು, ಎಲ್ಲ ಕೊಳೆ ಹೋಗಿಬಿಡುತ್ತೆ. ಅಷ್ಟು ಚೆನ್ನಾಗಿರುತ್ತೆ. ಕಲರು ಕೂಡ ತುಂಬ ದಿನ ಹಾಳಾಗಲ್ಲ. ನೋಡಿ, ಈ ರೀತಿಯಾಗಿ ನಾನು ಮೂರು ನಾಲ್ಕು ಮೂರು ಮತ್ತು ಎರಡು ಒಂದು ಹಾಕ್ಕೊಂಡಿದ್ದೀನಿ. ಈಗ ಫಸ್ಟ್ ನಾಲ್ಕು ಹಾಕಿದ್ದೆ. ಈಗ ಕೆಳಗಡೆ ಇರುವಂಥ ದಾರನ ತಗೊಂಡ್ಬಿಟ್ಟು ಈ ರೀತಿ ಮತ್ತೆ ರಿಂಗ್ಸ್ ಹಾಕ್ತಾಯಿದ್ದೀನಿ. ಈ ರೀತಿ ರಿಂಗ್ಸ್ ಹಾಕ್ತಾ ಹೋಗಬೇಕು. ಅದು ಮೇಲ್ಗಡೆ ತು ಇದ್ರವರೆಗೂ ಬರಬೇಕು. ಮೇಲೆ ಎಂಡ್ ದಾರ ಇರುತ್ತಲ್ಲ ಅಲ್ಲಿವರೆಗೂ ಬಂದು ಮತ್ತೆ ವಾಪಸ್ಸೀಗ ಬರಬೇಕು. ಇಲ್ಲಿ ನೋಡಿ, ನನಗೆ ನಿಮ್ಗೆ ತೋರಿಸ್ತೀನಿ ಒಂದು ದಾರನ ಯಾವ ರೀತಿ ನಾವು ಸುಟ್ಟುಬಿಟ್ಟು ಜಾಯಿಂಟ್ ಮಾಡ್ಕೋಬಹುದು ಅಂಥೇಳಿ. ಈ ರೀತಿಯಾಗಿ ಎರಡನ್ನೂ ಶಾಖ ಮಾಡಿ ಈ ರೀತಿ ಅಂಟಿಸಿದರೆ ಗಟ್ಟಿಯಾಗಿ ಬರುತ್ತೆ ಅದು. ನೋಡಿ, ತುಂಬ ಎಷ್ಟು ಎಳೆದ್ರೂ ಕೂಡ ಬರಲ್ಲ, ತುಂಬಾ ಗಟ್ಟಿಯಾಗಿ ಕೂರುತ್ತೆ ಅದು. ಕಡಿಮೆ ಆದಾಗ ಆ ರೀತಿ ಮಾಡ್ಕೋಬೇಕು. ಈಗ ನೋಡಿ, ಈ ರೀತಿಯಲ್ಲಿ ಹಾಕ್ತಾಯಿದ್ದೀನಿ ನಾನು.
ಅದೇ ರೀತಿ ಇಷ್ಟು ಹಾಕ್ಕೊಂಡು ಬಂದಿದ್ದೀನಿ. ಇಲ್ಲಿ ನೋಡಿ, ಈಗ ನೀವು ಬೇಕಾ ಬೇಡ ಅಂದರೆ ಹೀಗೆ ಬಿಡ್ಬೋದು, ಅದನ್ನೆಲ್ಲ ಸುಡ್ಬೋದು. ಬೇಕು ಅಂದರೆ ನಿಮಗೆ ಇನ್ನೂ ಚೆನ್ನಾಗಿ ಕಾಣಬೇಕು ಅಂದರೆ ನಾನಿಲ್ಲಿ ಮತ್ತೆ ಬೀಡ್ಸ್ ಹಾಕ್ತಾಯಿದ್ದೀನಿ. ಇದನ್ನು ಒಂದು ತಗೊಂಡು ಇನ್ನೊಂದು ಪಕ್ಕದಲ್ಲಿರುವಂಥ ದಾರಾನೇ ತೊಗೊಂಡ್ಬಿಟ್ಟು ಅದರಲ್ಲಿ ಅಪೋಸಿಟಲ್ಲಿ ಮತ್ತೆ ಸೆಕ್ತಾ ಹೋಗಬೇಕು. ಈ ರೀತಿಯಾಗಿ ಕ್ರಾಸಲ್ಲಿ ಬರಬೇಕು ಅದು ಹಿಂಗೆ. ಮತ್ತು ಈ ಕಡೆದೊಂದು ತಗೊಂಡು ಪಕ್ಕದಲ್ಲಿರೋ ದಾರ ತಗೊಂಡು ಮತ್ತೆ ಈ ರೀತಿ ಅಡ್ಡ ಮಾಡಿ ಮತ್ತು ಇನ್ನೊಂದು ದಾರ ತಗೊಂಡು ಅದರ ಅಡ್ಡದಲ್ಲೇ ಹಾಕಿ ಈ ರೀತಿ ಮತ್ತೆ ಕ್ರಾಸಲ್ಲಿ ಹಾಕ್ತಾ ಹೋಗಬೇಕು. ಹಾಗೆ ನೋಡಿ, ನಾನು ಇದನ್ನೆಲ್ಲನೂ ಹಾಕಿ ತೋರಿಸಿದ್ದೀನಿ ನಿಮಗೆ ಈ ರೀತಿಯಾಗಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಈಗ ಇದನ್ನು ನಾನು ಎಕ್ಸ್ಟ್ರಾ ಇರೋದನ್ನು ಸ್ವಲ್ಪ ತುಂಬ ಉದ್ದ ಇರೋದನ್ನು ಕಟ್ ಮಾಡಿ ತೆಗಿತೀನಿ ದಾರಾನ. ನೋಡ್ಬೋದು ನೀವು ಇಲ್ಲಿ ನಂಗೆ ಅದಷ್ಟು ಎಕ್ಸ್ಟ್ರಾ ಆಗಿದೆ. ಈಗ ಇಲ್ಲಿ ಇದನ್ನು ಯಾವ ರೀತಿ ಹಿನ್ ಸುಡೋದು ಅಂತ ನಿಮಗೆ ತೋರಿಸ್ತೀನಿ ನಾನು ಇಲ್ಲಿ. ಈಗ ರೈಟ್ರ್ ತಗೊಂಡು ಟೈಟಾಗಿ ಅದನ್ನು ಎಳೆದ್ಬಿಟ್ಟು ಸ್ವಲ್ಪ ರೈಟ್ರ್ ಯಾಕೋ ನೋಡಿ ಈ ರೀತಿ ಸ್ವಲ್ಪ ಅದನ್ನು ಬಿಸಿ ಮಾಡಿ ತಾಗಿಸ್ಬಿಟ್ಟು ಅದಕ್ಕೆ ಹಿಂದ್ಗಡೆ ಇರುವುದಕ್ಕೆ ಒತ್ತಿ ಬಿಟ್ಟರೆ ಅದು ಅಲ್ಲಿ ಅಂಟ್ಕೊಂಡ್ಬಿಡುತ್ತೆ. ನಿಮ್ಗೆ ಆ ರೀತಿ ಕಷ್ಟ ಆದರೆ ಒಂಚೂರು ಬಟ್ಟೆ ತಗೊಂಡು ಅದಕ್ಕೆ ಈ ರೀತಿ ಒತ್ತಿ, ಇಲ್ಲ ರೈಟ್ರ್ ಹಿಂದ್ಗಡೆ ಇರುತ್ತಲ್ಲ ಅದರಿಂದ ಆದರೂ ಪ್ರೆಸ್ ಮಾಡಿ, ಬೇರೆ ಏನಾದರೂ ಒಂದು ಬಟ್ಟೆನೋ ಅಥವಾ ಏನಾದರೂ ತಗೊಂಡು ನೀವು ಕೈ ಬಿಸಿ ಆಗುತ್ತೆ ಅನ್ನೋದಾದರೆ ಆ ರೀತಿ ಮಾಡಿ. ತುಂಬ ಏನು ಬಿಸಿ ಆಗಲ್ಲ ಅದು, ಜಸ್ಟ್ ಹಿಂಗೆ ಒತ್ತು ತೆಗ ಆವಾಗಲೇ ಪ್ರೆಸ್ ಮಾಡಿ ತೆಗೆದುಬಿಡ್ಬೇಕು ಕೈನ, ಅಲ್ಲೇ ಹಿಡಿಬಾರ್ದು ತುಂಬ ಹೊತ್ತು. ನೋಡಿ ಈ ರೀತಿ ಪ್ರತಿಯೊಂದನ್ನು ಅದಕ್ಕೆ ಹಿಂದ್ಗಡೆ ಸುಟ್ಟು ಅಂಟಿಸ್ತಾ ಬರಬೇಕು. ಅದು ಬಿಚ್ಚೋಗಲ್ಲ, ಯಾವುದೇ ಕಾರಣಕ್ಕೂ ಬಿಚ್ಚಲ್ಲ. ಎಲ್ಲೋ ಅಪರೂಪಕ್ಕೆ ಯಾವಾಗೋ ಬಿಚ್ಚಿದರೆ ಮತ್ತೆ ಇದೇ ರೀತಿ ತಗೊಂಡು ನೀವಿಲ್ಲಿ ಸುಡ್ಬೋದು. ಇದು ರೈಟ್ರ್ ಇರದೇ ಇದ್ರೂ ಕೂಡ ನೀವು ದೀಪದ್ದಿರುತ್ತಲ್ಲ, ದೀಪನ ಹಚ್ಚಿರ್ತೀವಲ್ಲ ನಾವು, ಆ ದೀಪ ತಗೊಂಡು ಬಂದಾದರೂ ಬೇಕಾದರೆ ಅದಕ್ಕೆ ಹಿಡಿದ್ಬಿಟ್ಟು ಕೂಡ ಸುಡ್ಬೋದು, ರೈಟ್ರೇ ಬೇಕಂತೇನಿಲ್ಲ. ನೋಡಿ ನಿಮಗೆ ನಿಧಾನಕ್ಕೆ ನಾನು ಯಾವ ರೀತಿ ಸುಡೋದು ಅಂತ ಕೂಡ ತೋರಿಸ್ತಾ ಇದ್ದೀನಿ.
ನೋಡಿ ಈಗ ಒಂದು ಸೈಡ್ ಕಿವಿ ರೆಡಿಯಾಗಿದೆ. ನೋಡಿ ಎಲ್ಲೂ ಕೂಡ ಬಿಟ್ಟಿಲ್ಲ ಅದು. ನೋಡಿ ಫಿನಿಶಿಂಗ್ ಎಷ್ಟು ಚೆನ್ನಾಗಿ ಕೆಳಗಡೆದು ಒಂದು ಮಾತ್ರ ಬಿಡಬೇಕು ಅದನ್ನು. ಅದು ಯಾಕೆ ಅಂತ ನಾನು ನಿಮಗೆ ಮುಂದೆ ತೋರಿಸ್ತೀನಿ. ಇಲ್ಲಿ ಕೆಳಗಡೆ ಒಂದು ದಾರ ಇದೆಯಲ್ಲ, ಅದನ್ನು ಮಾತ್ರ ನಾವಿಲ್ಲಿ ಬಿಟ್ಕೋಬೇಕು. ಅದನ್ನು ಒಂದು ಬಿಟ್ಟಿದ್ದೀನಿ ನೋಡಿ ನಾನಿಲ್ಲಿ. ಉಳಿದೆಲ್ಲನೂ ಈ ರೀತಿಯಾಗಿ ಬೀಡ್ಸ್ ಹಾಕಿ ಸುಟ್ಟಾಗಿದೆ. ಅದೇ ರೀತಿ ಈ ಕಡೆ ಕಿವಿಗೊಂದು ನಿಮಗೆ ಹಾಕಿಬಿಟ್ಟು ತೋರಿಸ್ತೀನಿ ಈಗ. ಅದೇ ರೀತಿ ಸೇಮ್ ಆ ರೀತಿ ಹಾಕಿಬಿಟ್ಟು ತೋರಿಸ್ತೀನಿ ನೋಡಿ. ನೋಡಿ ಕಡೆಯದಾಗಿ ಗಣಪತಿದು ಕಿವಿ ರೆಡಿಯಾಗಿದೆ. ಈ ಇಲ್ಲಿ ನೋಡಿ ಚೆನ್ನಾಗಿ ಬಂದಿದೆ ಅಂಥೇಳಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂಥೇಳಿ. ಈಗ ಆ ಕಡೆ ಈ ಕಡೆ ದಾರ ಇದೆಯಲ್ಲ, ಇದನ್ನು ಕೂಡ ನಿಮಗೆ ಈಗ ಅಲ್ಲಿ ಕಿವಿಗೆ ಗಣಪತಿಗೆ ಕಿವಿ ಓಲೆ ಹಾಕೋಣ. ಓಲೆ ಹಾಕ್ಬಿಟ್ಟು ತೋರಿಸ್ತೀನಿ ಈಗ. ಚೆನ್ನಾಗಿದೆ. ಈ ಗಂಟೆ ಬರುತ್ತಲ್ಲ, ಇದು ಒಂದು ಸ್ವಲ್ಪ ದೊಡ್ಡದಿರುತ್ತೆ, ಇದರಲ್ಲೇ ಗಂಟೆ ಬೀಡ್ಸ್ ಅಂತ ಬರುತ್ತೆ. ಈ ರೀತಿಯಾಗಿ ದೊಡ್ಡದು ಸಿಗುತ್ತೆ ಅದು. ಈ ರೀತಿ ನಾನಿಲ್ಲಿ ಕಲರ್ ಈ ಕಲರ್ ತೊಗೊಂಡಿದ್ದೀನಿ. ಈ ರೀತಿ ಹಾಕಿಬಿಟ್ಟು ಇದನ್ನು ಕೂಡ ನಿಮಗೆ ತುಂಬ ಲೆಂತ್ ಉದ್ದ ಬೇಕು ಅಂದರೆ ಸ್ವಲ್ಪ ಬಿಟ್ಕೋಬೇಕು, ಇಲ್ಲ ಜಾಸ್ತಿ ಬೇಡ ಅಂದರೆ ಅಲ್ಲಿಗೆ ನಾನೀಗ ಕಟ್ ಮಾಡಿಬಿಟ್ಟು ಎರಡು ಕಡೆ ಕಟ್ ಮಾಡಿ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಎಲ್ಲ ಹಾಕಿ ಈ ಥರ ಗಣಪತಿನ ಅಲಂಕಾರ ಮಾಡ್ದಂಗೆ ಆಗುತ್ತೆ ನೋಡಿ. ಈ ರೀತಿ ಬೀಡ್ಸ್ ಹಿಂದ್ಗಡೆನೆ ಮಾಮೂಲಿ ಆವಾಗಲೇ ಬೀಡ್ಸನ್ನು ಸುಟ್ಟಿದ್ವಲ್ಲ ನಾವು, ಆ ರೀತಿಯಾಗಿ ಹಿಂದೆ ಬೆಂಕಿ ಆ ಥರ ಹಾಕಿ ಸುಟ್ಬಿಟ್ರೆ ಚೆನ್ನಾಗಿ ಅಂಟ್ಕೊಳ್ಳುತ್ತೆ ಅದು. ನೋಡಿ ಈ ಕಡೆಯೂ ಕೂಡ ಅದೇ ರೀತಿ. ನೋಡಿ ಈಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು. ನೀವು ಇನ್ನೂ ಬೇಕಾದ್ರೆ ಲೆಂತ್ ಬೇಕಂದ್ರೂ ಕೂಡ ಈ ರೀತಿ ಸೊಂಡ್ಲಿದೆಯಲ್ಲ ಅದನ್ನು ಲೆಂತ್ ಬೇಕಾದ್ರೆ ಮಾಡ್ಕೋಬೋದು. ತುಂಬ ಲೆಂತ್ ಆದರೆ ಚೆನ್ನಾಗಿ ಕಾಣಿಸಲ್ಲ ಅದು. ಇಲ್ಲಿ ನೋಡಿ ನಾನು ಇಷ್ಟೇ ಅಲ್ಲದೆ ಕೆಳಗಡೆ ಕೂಡ ಆ ಥರ ದಾರ ಬಿಟ್ಟಿದ್ವಲ್ಲ, ಅದಕ್ಕೆ ಇನ್ನೂ ಒಂದು ಸ್ವಲ್ಪ ಬೀಡ್ಸ್ ಹಾಕೋಣ ಅಂತ ಹೇಳ್ಬಿಟ್ಟು ಬೀಡ್ಸ್ ಹಾಕ್ತಾಯಿದ್ದೀನಿ. ಒಂದಕ್ಕೆ ಹಾಕಿ ಇನ್ನೊಂದನ್ನು ತಗೊಂಡು ಸುಡ್ತಾಯಿದ್ದೀನಿ ನಾನೀಗ. ಈ ರೀತಿ ಒಂದಕ್ಕೆ ಬೀಡ್ಸ್ ಹಾಕಿ ಒಂದಕ್ಕೆ ಹಾಗೆ ಬಿಟ್ಕೊಂಡು ಸುಟ್ಬಿಟ್ರೆ ಅಲ್ಲಿ ಎರಡು ಸೇರಿಸಿ ಒಂದು ಬೀಡ್ಸ್ ಹಾಕ್ದಂಗೆ ಆಗುತ್ತೆ. ನೀವು ಬೇಕಾದ್ರೆ ಆ ರೀತಿ ಗಂಟೆ ಬೀಡ್ಸ್ ಸಿಕ್ಕರೂ ಕೂಡ ಅದನ್ನೂ ಹಾಕೋಬೋದು.
ನೋಡಿ ಈ ರೀತಿಯಾಗಿ. ಮತ್ತು ಅಲ್ಲೇ ನಾನು ಸ್ವಲ್ಪ ಬೀಡ್ಸ್ ಹಾಕಿಟ್ಕೊಂಡಿದ್ದೆ. ಅದೇ ಇಲ್ಲಿ ದೀಪನೂ ತಗೊಂಡು ಹಚ್ಕೋಬೋದು ನೀವು, ದೇವ್ರಿಗೆ ದೀಪ ಹಚ್ಚಿರ್ತೀವಲ್ಲ ಆ ರೀತಿ. ಇಲ್ಲ ಕ್ಯಾಂಡಲು ಸು ಸಹಿತ ತಗೋಬೋದು, ಇಲ್ಲ ದೀಪನಾದರೂ ಹಚ್ಕೊಂಡ್ಬಿಟ್ಟು ಅದಕ್ಕೆ ಹಿಡಿದ್ಬಿಟ್ಟು ಸುಡ್ಬೋದು. ನೋಡಿ ಎಲ್ಲದಕ್ಕೂ ನಾನೀಗ ಬೀಡ್ಸ್ ಹಾಕಿದ್ದೀನಿ. ಸ್ವಲ್ಪ ಬೀಡ್ಸು ಒಂದು ಕೆಲವೊಂದು ಬೀಡ್ಸ್ ಹೋಗೋದು ಕಷ್ಟ, ನಿಧಾನವಾಗಿ ಹಾಕ್ತಾಯಿದ್ದೀನಿ. ಈ ನೀವು ಬೇಕಾದ್ರೆ ಇದನ್ನು ಕೂಡ ಈ ರೀತಿ ಮಾಡಿಬಿಟ್ಟು ಗಿಫ್ಟು ಕೂಡ ಕೊಡ್ಬೋದು ಮನೆ ಗೃಹ ಪ್ರವೇಶಕ್ಕೆ ಯಾರಿಗಾದರೂ ಕೂಡ. ಈ ರೀತಿ ನೀವು ಮಾಡಿಕೊಂಡು ನೀವೇ ಕೂಡ ಗಿಫ್ಟಾಗಿ ಕೊಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಆವಾಗ ನಮ್ಮ ಮನೆಯಲ್ಲೂ ಕೂಡ ನಾವು ಮನೆಗೆ ಎಲ್ಲ ರೀತಿಯಲ್ಲೂ ಮಾಡಿ ಹಾಕ್ಕೊಂಡ್ರೆ ಅಲಂಕಾರಕ್ಕೆ ಚೆನ್ನಾಗೂ ಕಾಣಿಸುತ್ತೆ, ಖುಷಿನೂ ಆಗುತ್ತೆ ನಾವು ಮಾಡಿದ್ದೀವಿ ಅಂಥೇಳಿ. ನೋಡಿ ಎಲ್ಲದಕ್ಕೂ ನಾನು ಹಾಕಾಗಿದೆ. ಈ ರೀತಿಯಾಗಿ ಎಲ್ಲನೂ ಹಾಕಿ ಕೆಲವೊಂದು ಬೀಡ್ಸು ತುಂಬ ಕಷ್ಟ, ಹೋಗ್ತಾ ಇರಲಿಲ್ಲ ಬೇಗ ಬೇಗ. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನೀವು ಒಂದು ಸಲ ಗಣಪತಿ ಜುಲಾ ವೈಯರ್ ತೊಗೊಂಡು ಬಂದು ಗಣಪತಿನೋ ಬೇರೆ ಬೇರೆ ನಾನು ಹಾಕಿರೋ ವಿಡಿಯೋದೆಲ್ಲ ಇನ್ನೂ ಹಾಕ್ತಾ ಹೋಗ್ತೀನಿ ನಾನು ಇದರಿಂದ ಮಾಡುವಂಥದ್ದನ್ನು. ನೀವು ಎಲ್ಲ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನೋಡಿ ಈ ರೀತಿಯಾಗಿ ಫೈನಲಾಗಿ ರೆಡಿಯಾಗಿದೆ. ನಾನು ಎರಡು ಮಾಡಿದ್ದೀನಿ, ನಾನಿಲ್ಲಿ ಫಸ್ಟ್ ಒಂದು ಮಾಡಿಟ್ಕೊಂಡಿದ್ದೆ, ಆಮೇಲೆ ಎರಡು ಮಾಡಿದ್ದೀನಿ, ಇನ್ನೊಂದು ಮಾಡಿದೆ. ಆವಾಗ ನೋಡಿ ಟೋಟಲಾಗಿ ಈ ರೀತಿಯಾಗಿ ನಾವು ಹಾಕಿದರೆ ಚೆನ್ನಾಗಿ ಕಾಣಿಸುತ್ತೆ ಮನೆಗೆ. ನೋಡಿ ನಾನು ಮದ್ ಫಸ್ಟ್ ಮಾಡಿದ್ದು ಎಲ್ಲೂ ಜಾಸ್ತಿ ಬೀಡ್ಸ್ ಹಾಕಿಲ್ಲ, ಇದಕ್ಕೆ ಎಲ್ಲ ಬೀಡ್ಸ್ ಹಾಕಿದ್ದೀನಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇದೇ ರೀತಿ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಬಾಯ್.